ಮೊಹರಂ ಹಬ್ಬದ ಪ್ರಯುಕ್ತ ಎಸ್.ಎನ್.ಆರ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಮೊಹರಂ ಹಬ್ಬದ ಪ್ರಯುಕ್ತ ಹಸೇನ್ ಹಾಗೂ ಹುಸೇನ್ ಹೆಸರಿನಲ್ಲಿ ಎಸ್.ಎನ್.ಆರ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಸಮಾಜ ಸೇವಕ ಗೌರಿಪೇಟೆಯ ಮುಜ್ಜು ಹಾಗೂ ಅವರ ಸ್ನೇಹಿತರು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಮುಜ್ಜು ಮಾಧ್ಯಮದವರೊಂದಿಗೆ ಮಾತನಾಡಿ, ಕೋವಿಡ್ ಸಂದರ್ಭದಲ್ಲಿ ನಮ್ಮ ಅಣ್ಣನವರಾದ ದಿವಂಗತ ತಜ್ಜುರವರ ಆಶಯದಂತೆ ನಿರಂತರವಾಗಿ ಬಡವರಿಗಾಗಿ ಸಮಾಜ ಸೇವೆ ಮಾಡುತ್ತಾ ಬರುತ್ತಿದ್ದು, ಯಾವುದೇ ಹಬ್ಬಗಳನ್ನು ಸಮಾಜ ಸೇವೆ ಹಾಗೂ ದಾನ ಧರ್ಮ ಮಾಡುತ್ತಾ ಆಚರಿಸುತ್ತಿದ್ದು, ಮುಂದೆಯೂ ತಾವು ಮತ್ತು ತಮ್ಮ ಗೌರಿಪೇಟೆಯ ತಂಡ ಸಮಾಜ ಸೇವೆಯನ್ನ ಮುಂದುವರಿಸಿಕೊಂಡು ಹೋಗುವುದಾಗಿ ತಿಳಿಸಿದರು.
ಹಾಂ ಹಾಂ ಮೊಹರಮ್ ಆಚ.
ಈ ಸಂದರ್ಭದಲ್ಲಿ ಗೌರಿಪೇಟೆ ಸಮಾಜ ಸೇವಕರಾದ ಮೊಹಮ್ಮದ್ ನೂರ್, ಬಾಬರ್, ಜಮೀಲ್ ಪಾಷಾ, ನಿಜಾಂ, ಪರ್ವೀಜ್, ನವಾಜ್, ಸೌದ್, ಮುಹೀಬ್ ಪಾಷಾ, ಜುನ್ನು, ಸಾದಿಕ್, ಶಾಬಾಷ್ ಪಾಷಾ ಮತ್ತಿತರರು ಉಪಸ್ಥಿತರಿದ್ದರು.